Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಒಮ್ಮೆ ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಚೆಕ್ ಮಾಡಿ ಒಂದು ಸಪೋರ್ಟ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತೀನಿ. ಈ ದಿನ ನಾವು ಅಮಾವಾಸ್ಯೆ ಬಗ್ಗೆ ತಿಳ್ಕೊಳ್ಳೋಣ. ಅಮಾವಾಸ್ಯೆ ದಿನಗಳಲ್ಲಿ ಈ ಮಾರ್ವಾಡಿಗಳು ಎಷ್ಟು ವಿಶೇಷವಾಗಿ ತ್ರಿಮೂರ್ತಿಗಳ ಪೂಜೆಯನ್ನು ಮಾಡ್ತಾರೆ ಹಾಗೂ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೆ. ಅವರ ಯಶಸ್ಸಿಗೆ ಇಷ್ಟೆಲ್ಲ ಕಾರಣ ಇರುತ್ತಾ, ಇದನ್ನು ಅವರು ಫಾಲೋ ಮಾಡ್ತಾರಾ, ಅದರಿಂದನೇ ಅವರು ಇಷ್ಟು ಶ್ರೀಮಂತರಾಗಿದ್ದಾರಾ ಅಂತಂದ್ಬಿಟ್ಟು ನಮಗೆ ಆಶ್ಚರ್ಯ ಆಗುತ್ತೆ. ಆಶ್ಚರ್ಯ ಪಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ಅವ್ರನ್ನ ನಾವು ಪ್ರತಿದಿನ ನೋಡ್ತಾನೇ ಇರ್ತೀವಿ. ಎಲ್ಲಿ ವ್ಯಾಪಾರಗಳು ಮಾಡ್ತಾ ಇರ್ತಾರೆ ನೋಡಿ, ಅವರು ಎಲ್ಲರೂ ಮಾರ್ವಾಡಿಗಳೇ ಸ್ನೇಹಿತರೆ. ಅವರು ಯಾರ ಹತ್ರನೂ ಕೆಲಸಕ್ಕೆ ಹೋಗೋದೇ ಇಲ್ಲ. ಅವರು 10 ಜನಕ್ಕೆ ಕೆಲಸ ಕೊಡುವ ಸ್ಟೇಜಲ್ಲಿ ಇರ್ತಾರೆ. ಅದರಿಂದ ಅವರು ಲಕ್ಷ್ಮೀ ದೇವಿಯನ್ನು ಹಾಗೂ ಈ ಅಮಾವಾಸ್ಯೆ ಹುಣ್ಣಿಮೆ ದಿನಗಳನ್ನು ಬಹಳ ವಿಶೇಷವಾಗಿ ಕೆಲವೊಂದು ಸಮಯ ಇದೆ. ಅಂದರೆ ಈ ಅಮಾವಾಸ್ಯೆ ಅನ್ನೋದು ನಾವು ಪೂರ್ತಿಯಾಗಿ ಏನೋ ಒಂದು ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಆದರೆ ಆ ಒಂದು ಗಳಿಗೆ ಅನ್ನೋದು ಇದೆ. ಆ ಸಮಯನ ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ತ್ರಿಮೂರ್ತಿಗಳು ಆ ಸಮಯದಲ್ಲಿ ಬಹಳ ಆಶೀರ್ವಾದ ಕೊಡ್ತಾರೆ. ಲಕ್ಷ್ಮೀ ದೇವಿಯ ಒಂದು ಆರಾಧನೆ ಕೂಡ ಅವರು ತಪ್ಪದೇ ಮಾಡ್ತಾರೆ ಸ್ನೇಹಿತರೆ. ಅವರು ಯಾವಾಗಲೂ ಮಾರ್ವಾಡಿಗಳು ಅವರ ಒಂದು ಒಗ್ಗಟ್ಟು ಯಾವ ರೀತಿ ಇರುತ್ತೆ ಅಂದರೆ, ಒಂದು ಚೈನ್ ಲಾಕ್ ಅಂತ ಏನು ಹೇಳ್ತೀವಿ, ಅದು ಬಿಡಿಸ್ಕೊಳ್ಳೋದೇ ಇಲ್ಲ. ಅಷ್ಟು ಒಗ್ಗಟ್ಟಿನಾಗಿ ಅವರು ಬೆಳೀತಾ ಹೋಗ್ತಾ ಇರ್ತಾರೆ. ಅದಕ್ಕೂ ಮುಂಚೆ ಇಲ್ಲಿ ರೂಪ ಅಂತಂದ್ಬಿಟ್ಟು, ಅಕ್ಕ ನಿಮ್ಮ ವಿಡಿಯೋ ಫಾಲೋ ಮಾಡಲು ನನ್ನ ಫ್ರೆಂಡ್ಗೆ ಹೇಳಿದ್ದೆ, ಅವಳು ತುಂಬ ಕಷ್ಟದಲ್ಲಿ ಇದ್ದಳು. ಒಂದು ವಾರದಲ್ಲೇ ವಾರಾಹಿ ಬೀಜ ಮಂತ್ರ ಅವಳ ಬದುಕನ್ನೇ ಬದಲಾಯಿಸಿದೆ ಅಕ್ಕ. ನನ್ನ ಬಳಿಗೆ ನೀನು ದೀಪ ಆಗಿಬಿಟ್ಟೆ ಅಂದರೆ ನನ್ನ ಜೀವನದಲ್ಲಿ ಅಂತ ತಬ್ಬಿಕೊಂಡು ಬಿಟ್ಲು ಅಕ್ಕ. ವಜ್ರಘೋಷ ಮಂತ್ರ ತುಂಬ ಒಳ್ಳೆಯದೇ ಮಾಡಿದೆ ಅವಳಿಗೆ. ಅವಳ ಗಂಡ ಬಿಟ್ಟು ಹೋಗಿದ್ರು, ಮತ್ತೆ ವಾಪಸ್ ಬಂದು ಇಬ್ಬರು ತುಂಬ ಚೆನ್ನಾಗಿದ್ದಾರೆ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ರೂಪಾ ಸಿಸ್ಟರ್. ನನಗೆ ತುಂಬ ಖುಷಿಯಾಯಿತು ಈ ಮಾತನ್ನು ಕೇಳಿ. ಎಷ್ಟೋ ಜನಕ್ಕೆ ಅವರ ಕುಟುಂಬ, ಅವರ ಸಂಬಂಧಗಳು, ಹಾಗೆ ಅವರು ಕಳೆದುಕೊಂಡ ಎಲ್ಲ ವಸ್ತುಗಳು ಯಾವುದೇ ಆಗಿರಬಹುದು ಮತ್ತೆ ಸಿಗಲಿ, ಅವರ ಕುಟುಂಬ ಎಲ್ಲರೂ ಚೆನ್ನಾಗಿರಲಿ. ಈ ರೀತಿ ನಾನು ಕೂಡ ನಿಮ್ಮೆಲ್ರಿಗೋಸ್ಕರ ಕೂಡ ಪ್ರಾರ್ಥನೆ ಮಾಡ್ತೀನಿ. ಈ ದಿನ ನಾವು ಅಮಾವಾಸ್ಯೆಯ ವಿಶೇಷವಾದ ಸಮಯ ಕೂಡ ನಾನು ತಿಳಿಸ್ತಾ ಇದ್ದೀನಿ. ಇದೇ 2ನೇ ತಾರೀಕು ಮುಂಜಾನೆ ನಮಗೆ 5 25ರಿಂದ ನಮಗೆ 3ನೇ ತಾರೀಕು ಬೆಳಗ್ಗೆ 7:35ರವರೆಗೂ ಒಂದು ಅಮಾವಾಸ್ಯೆ ತಿಥಿ ಇದೆ. ಅಮಾವಾಸ್ಯೆ ಮುಗಿಯುವ ಮುಂಚೆ ಅಂದರೆ 1 ಅವರ್ ಮುಂಚೆ ಈ ಒಂದು ಪೂಜೆಯನ್ನು ವಿಶೇಷವಾಗಿ ಮಾರ್ವಾಡಿಗಳು ಮಾಡ್ಕೊಳ್ತಾ ಇರ್ತಾರೆ ಸ್ನೇಹಿತರೆ. ನಾವು ಅಮಾವಾಸ್ಯೆ ತಿಥಿನ ನೋಡ್ತಾ ಇರ್ತೀವಿ, ಆದರೆ ಅವರು ಅಮಾವಾಸ್ಯೆ ಮುಗಿಯುವ ಮುಂಚೆ ಹಾಗೂ ಪಾಡ್ಯ ಪ್ರಾರಂಭವಾಗುವ ಮೊದಲು ಇದನ್ನ ಎರಡನ್ನೂ ಅವರು ಕನ್ಸಿಡರ್ ಮಾಡ್ತಾರೆ. ಇವೆರಡರ ಮಧ್ಯದಲ್ಲಿ ಅವರು ತ್ರಿಮೂರ್ತಿಗಳ ಪೂಜೆಯನ್ನು ಮಾಡ್ತಾರೆ. ಲಕ್ಷ್ಮೀ ಪಾದಿಕೆಗಳನ್ನು ತಪ್ಪದೇ ಇಟ್ಕೊಂಡಿರ್ತಾರೆ. ಅವರ ವ್ಯಾಪಾರದ ಸ್ಥಳದಲ್ಲೂ ಹಾಗೂ ಮನೆಯಲ್ಲಿ ದುಡ್ಡು ಇಡುವ ತಿಜೋರಿಯಲ್ಲೂ ಕೂಡ ಇದನ್ನು ಇಟ್ಕೊಂಡೇ ಇರ್ತಾರೆ. ಪ್ರತಿನಿತ್ಯ ಲಕ್ಷ್ಮೀ ಪಾದಿಕೆಗಳಿಗೆ ಪೂಜೆ ಮಾಡ್ತಾರೆ. ಮಾರ್ವಾಡಿಗಳು ಯಾವಾಗಲೂ ಅಷ್ಟೇ, ಅವರು ಅವರ ಒಂದು ಕಮ್ಯುನಿಟಿನಲ್ಲಿ ಯಾರಾದರೂ ಒಬ್ಬರು ಕೂಡ ಬಡವರಾಗಿದ್ರೂ ಅವ್ರನ್ನ ಮತ್ತೆ ಬಿಸ್ನೆಸ್ ಮ್ಯಾನ್ ಆಗಿ ಇವರೆಲ್ಲರೂ ಸೇರಿಸ್ತಾರೆ. ಅಂದರೆ ದುಡ್ಡು ಕೊಟ್ಟು ಅವರು ಬಿಸ್ನೆಸ್ಗೆ ಹೆಲ್ಪ್ ಮಾಡ್ತಾರೆ. ಅಷ್ಟು ಒಗ್ಗಟ್ಟಾಗಿರುತ್ತೆ ಅವರ ಒಂದು ಲೈಫಲ್ಲಿ ಕೂಡ ಸ್ನೇಹಿತರೆ. ಆದರೆ ಬೇರೆ ಎಲ್ಲ ಆ ಥರ ಇರೋದಿಲ್ಲ. ಒಬ್ಬರನ್ನ ಕಂಡ್ರೆ ಒಬ್ರಿಗಾಗೋದಿಲ್ಲ. ಒಬ್ಬರು ಏನಾದರೂ ಸ್ವಲ್ಪ ಅವರ ಜೀವನದಲ್ಲಿ ಯಶಸ್ಸನ್ನು ಏನಾದರೂ ಗಳಿಸ್ಬಿಟ್ರೆ ತುಂಬ ಅಸೂಯೆ ಪಟ್ಕೊಳ್ತಾ ಇರ್ತಾರೆ. ಆದರೆ ಇವರು ಆ ರೀತಿ ಮಾಡೋದಿಲ್ಲ. ಅವರು ಅವರ ಕಮ್ಯುನಿಟಿನಲ್ಲಿ ಎಲ್ಲರೂ ಬೆಳಿಬೇಕು, ಒಂದೇ ಪರಿವಾರ ನಾವೆಲ್ಲರೂ ಅಂತ ಅವರು ಎಲ್ಲ ಒಂದೇ ಪರಿವಾರಕ್ಕೆ ನಾವು ಬರ್ತೀವಿ ಅಂತ ಅವರು ತಿಳ್ಕೊಂಡಿದ್ದಾರೆ. ಅದೇ ಥರ ಕೂಡ ನಡ್ಕೊಳ್ತಾರೆ. ನೀವು ಎಲ್ಲೇ ಹೋಗಿ ನೋಡಿ ಸ್ನೇಹಿತರೆ, ಅವರು ಬೇರೆಯವ್ರ ಹತ್ರ ಕೆಲಸಕ್ಕೆ ಹೋಗೋ ಒಂದು ಇತಿಹಾಸನೇ ಇರೋದಿಲ್ಲ. ಅವರು ಮಾಡುವ ಒಂದು ಬಿಸ್ನೆಸ್ಸು ಅವರ ತಲೆಮಾರುಗಳು ನಡೆಸ್ಕೊಂಡು ಹೋಗಬೇಕು. 2-3 ತಲೆಮಾರುಗಳು ನಡೆಸ್ಕೊಂಡು ಹೋಗ್ತಾನೆ ಇರಬೇಕು. ಅಂದರೆ ತಾತ, ಮೊಮ್ಮಕ್ಕಳು, ಈ ರೀತಿ ಮಕ್ಕಳು ಅವರೆಲ್ಲ ನಡ್ಸ್ಕೊಂಡು ಹೋಗ್ತಾನೆ ಇರ್ತಾರೆ. ಅವರು ಒಂದು ಸಣ್ಣದಾಗಿ ಪ್ರಾರಂಭ ಮಾಡಿದ್ರೂ ಅದನ್ನು ಬೆಳೆಸ್ಕೊಂಡು ಹೋಗ್ತಾ ಇರ್ತಾರೆ. ಅವರ ಬೆಳವಣಿಗೆಗೆ ಈ ಒಂದು ಅಮಾವಾಸ್ಯೆ ಪಾಡ್ಯಗಳಲ್ಲಿ ಮಾಡಿಕೊಳ್ಳುವ ಪೂಜೆಗಳೇ ಬಹಳ ಮುಖ್ಯವಾಗಿರುತ್ತೆ. ಆ ದಿನ ಅವರು ಬಾಗಿಲಿಗೂ ಹಾಗೆ ಅವರು ಬಿಸ್ನೆಸ್ ಮಾಡುವ ಜಾಗದಲ್ಲೂ ಕೂಡ ಇದನ್ನು ಕಟ್ಟಿರ್ತಾರೆ ಸ್ನೇಹಿತರೆ. ಇದನ್ನು ಈ ಗಂಟನ್ನು ಕೂಡ ನೀವು ಕೂಡ ಕಟ್ಟಿ ನೋಡಿ. ನಿಮ್ಮ ಮನೆಯ ಹತ್ತಿರ ಏನೇ ನೀವು ಅಂದುಕೊಂಡಿದ್ರೂ ಅದೆಲ್ಲ ಈಡೇರುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ತುಂಬಿರುತ್ತೆ.
ಈ ಸಮಯನ ನಾನು ಅಮಾವಾಸ್ಯೆ ಸಮಯನ ತಿಳಿಸಿದ್ದೀನಿ. ಹಾಗೆ ನಮಗೆ ಅಮಾವಾಸ್ಯೆ ಮುಗಿಯುವ 1 ಅವರ್ ಅಂದರೆ ನಮಗೆ 2ನೇ ತಾರೀಕು ಬೆಳಗ್ಗೆನೇ 5:35ಕ್ಕೆ ಪ್ರಾರಂಭ ಆಗುತ್ತೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. 3ನೇ ತಾರೀಕು ನಮಗೆ 7:35ಕ್ಕೆ ಮುಕ್ತಾಯ ಆಗುತ್ತೆ. ಆದರೆ ಪಾಡ್ಯ ಅದೇ ಸಮಯಕ್ಕೆ ಪ್ರಾರಂಭ ಆಗುತ್ತೆ. ಪ್ರಾರಂಭ ಆಗುವ 1 ಅವರ್ ಮುಂಚೆ ಅಂದರೆ ನೀವೇನು ಮಾಡಬೇಕು ಅಂದರೆ, ಮಂಗಳವಾರ ನಮಗೆ 3ನೇ ತಾರೀಕು ಬರುತ್ತಲ್ವ, ಮಂಗಳವಾರ ಬೆಳಗ್ಗೆ 7:25ರಿಂದ ಪ್ರಾರಂಭ ಮಾಡ್ಕೊಳ್ಬಹುದು. 1 ಅವರ್ ಮಾಡ್ಕೊಳ್ಳಿ, ಅಂದರೆ 8:25ರವರೆಗೂ ಈ ಸಮಯಕ್ಕೆ ನೀವು ಒಂದು ಪೂಜೆಯನ್ನು ಮಾಡ್ಕೊಳ್ಬಹುದು. ಹಾಗೆ ನಾನು ಒಂದು ವಿಶೇಷವಾದ ಗಂಟನ್ನು ಕೂಡ ತಿಳಿಸ್ತಾ ಇದ್ದೀನಿ. ನಿಮ್ಮ ಮನೆಯ ಬಾಗಿಲ ಹತ್ರ ಒಂದು ಇಡಿ, ಇನ್ನೊಂದು ಬಂದು ದೇವ್ರ ಮನೆಯಲ್ಲಿಡಿ, ಹಾಗೆ ಇನ್ನೂ ಒಂದು ಬಂದು ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಳಿ. ಈ ರೀತಿ 3 ಗಂಟೆಗಳನ್ನು ಮಾಡಿ ಇಡೋದ್ರಿಂದ ನಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ. ಆ ವಸ್ತುಗಳು ಕೂಡ ನಾನು ಇಲ್ಲೇ ತಿಳಿಸ್ತಾ ಇದ್ದೀನಿ. ಹಳದಿ ಬಟ್ಟೆಯನ್ನು ತಗೊಳ್ಳಿ, ಸ್ವಲ್ಪ ಸ್ವಲ್ಪನೇ ತಗೊಳ್ಳಿ, 3 ಪೀಸ್ ಮಾಡ್ಕೊಳ್ಳಿ. ನಿಮ್ಮಲ್ಲಿ ಹಳದಿ ಬಟ್ಟೆ ಇಲ್ಲ ಅಂದರೆ ಒಂದು ಬಿಳಿ ಬಟ್ಟೆಯನ್ನು ತಗೊಂಡು ಹಳದಿ ನೀರು ಅಂದರೆ ಅರಿಶಿಣನ ಮಿಕ್ಸ್ ಮಾಡಿ ನೀವು ಡಿಪ್ ಮಾಡಿ ಸ್ವಲ್ಪ ಒಣಗಿಸ್ಬಿಟ್ಟು ಅದನ್ನು ತಗೊಳ್ಳಿ. ಹಳದಿ ಬಟ್ಟೆ ಆಗುತ್ತೆ. ಹಳದಿ ಬಟ್ಟೆಯಲ್ಲಿ ನೀವು ಸ್ವಲ್ಪ ಪಚ್ಚ ಕರ್ಪೂರನೇ ತಗೊಳ್ಳಿ. ಪೂಜೆಗೆ ಬಳಸುವ ಕರ್ಪೂರ ಇದಕ್ಕೆ ಆಗಿ ಬರೋದಿಲ್ಲ, ಅದರಿಂದ ಪಚ್ಚ ಕರ್ಪೂರ ಸ್ವಲ್ಪ, ಏಲಕ್ಕಿ 5 ತಗೊಳ್ಳಿ, ಸ್ವಲ್ಪನೇ ಸ್ವಲ್ಪ ಸೋಂಪು ತಗೊಳ್ಳಿ. ನೀವು ಇದಕ್ಕೆ ಈ 3 ಒಂದು ಬಟ್ಟೆ ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಅದಕ್ಕೆ ಇಷ್ಟಿಷ್ಟು ನೀವು ಸರಿಯಾಗಿ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಅದನ್ನು ಗಂಟೆ ಕಟ್ಟಿಬಿಟ್ಟು ಸಮಯನ ತಿಳಿಸಿದ್ದೀನಿ ನಾನು. ಆ ಸಮಯಕ್ಕೆ ನೀವು ಲಕ್ಷ್ಮೀ ದೇವರಿಗೆ ಪೂಜೆ ಮಾಡಿ ಆಮೇಲೆ ಈ 3 ಗಂಟುಗಳನ್ನು ಒಂದು ಲಕ್ಷ್ಮೀ ದೇವಿಯ ಪಾದದ ಮುಂದೆ ಇಡಿ, ಇನ್ನೊಂದು ನಿಮ್ಮ ಬೀರುವನಲ್ಲಿ ಇಟ್ಕೊಳ್ಳಿ, ಇನ್ನೊಂದು ನಿಮ್ಮ ಮನೆಯ ಅಂದರೆ ನೀವು ಹೆಬ್ಬಾಗಿಲು ತೋರಣ ಕಟ್ತೀರಲ್ವ ಆ ಜಾಗದಲ್ಲಿ ಇದನ್ನು ಕಟ್ಟಿಡಿ. ಇದು ನೀವು 6 ತಿಂಗಳಿಗೊಮ್ಮೆ ಬದಲಾಯಿಸಬಹುದು. 6 ತಿಂಗಳಿಗೊಮ್ಮೆ ನಮಗೆ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಬಂದಾಗ ನೀವು ಇದನ್ನ ಬದಲಾಯಿಸ್ತಾ ಬರಬಹುದು. ಅದನ್ನು ಎಲ್ಲಾದರೂ ಹರಿಯುವ ನೀರಿಗೆ ಬಿಡಬಹುದು. ಹರಿಯುವ ನೀರು ಎಲ್ಲೂ ಸಿಗಲಿಲ್ಲ ಅಂದರೆ ಯಾರೂ ತುಳಿದೇ ಇರುವ ಪ್ರದೇಶದಲ್ಲಿ ಇದನ್ನು ಹಾಕಬಹುದು. ತ್ರಿಮೂರ್ತಿಗಳ ಸಮಯ ಅಂತ ನಾನು ತಿಳಿಸಿದ್ದೀನಿ. ಅಂದರೆ ನಮಗೆ ಅಮಾವಾಸ್ಯೆ ಮುಗಿಯುವ 1 ಅವರ್ ಮುಂಚೆ, ಪಾಡ್ಯ ಪ್ರಾರಂಭ ಆದ 1 ಅವರ್ ಒಳಗಡೆ ನೀವು ಈ ಮಧ್ಯದಲ್ಲಿ ಏನಾದರೂ ಈ ಒಂದು ಪರಿಹಾರ ಪೂಜೆಯನ್ನು ಮಾಡಿಕೊಂಡಿದ್ದೆ ಆದರೆ ನಿಮ್ಮ ಜೀವನದಲ್ಲಿ ನೀವು ಎಲ್ಲ ಗಳಿಸ್ಕೊಳ್ಬಹುದು. ಸುಮಾರು ಜನ ನಾವು ವ್ಯಾಪಾರ ಮಾಡ್ತಾಯಿದ್ದೀವಿ, ಹಾಗೆ ತುಂಬ ಜನ ನಾವು ಒಂದು ವೆಹಿಕಲ್ ತಗೊಂಡಿದ್ದೀವಿ, ಅಂದರೆ ಆಟೋ ತಗೊಂಡಿದ್ದೀವಿ, ಕಾರ್ ತಗೊಂಡಿದ್ದೀವಿ, ಬಾಡಿಗೆಗೆ ಬಿಡ್ತಾಯಿದ್ದೀವಿ, ಅದಕ್ಕೂ ಕೂಡ ಪರಿಹಾರ ತಿಳಿಸ್ಕೊಡಿ ಅಂತ ಹೇಳಿದ್ದಾರೆ. ಅದು ತಪ್ಪದೆ ನೀವು ನೋಡ್ತಾ ಇದ್ದರೆ ಈ ಪರಿಹಾರನ ಮಾಡ್ಕೊಳ್ಳಿ. ಈ ಗಾಡಿಗೆ ನೀವು ಕಟ್ಟಬಹುದು, ನಿಮ್ಮ ವೆಹಿಕಲ್ಗೆ ಈ ವಸ್ತುನ ಕಟ್ಟಿ ಬಹಳ ಚೆನ್ನಾಗಿ ನಿಮಗೆ ಬಿಸ್ನೆಸ್ ಆಗುತ್ತೆ. ಈ ಸುಲಭ ವಿಧಾನವನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಗ ತಪ್ಪದೆ ನೀವೇನಾದರೂ ಇದನ್ನು ಮಿಸ್ ಮಾಡಿಕೊಂಡ್ರೆ ಮತ್ತೆ ಬರುವ ಒಂದು ಅಮಾವಾಸ್ಯೆಗೆ ಮಾಡ್ಕೊಳ್ಬೇಕಾಗುತ್ತೆ. ಈ ಪರಿಹಾರನ ಎಲ್ಲರೂ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.